Shivamogga ನಗರದಲ್ಲಿ ಗೋವರ್ಧನ ಟ್ರಸ್ಟ್ನ ಉದ್ಘಾಟನಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ಅಕ್ಟೋಬರ್ ಎಂಟರಂದು ಶಿವಮೊಗ್ಗದ ಅಲ್ಲಮಪ್ರಭು ಮೈದಾನದಲ್ಲಿ ನಡೆಯಲಿದೆ. ಉದ್ಘಾಟನೆಯನ್ನ ಶೃಂಗೇರಿ ಶಾರದಾ ಪೀಠದ ವಿಧುಕೇಶ್ವರ ಸ್ವಾಮಿಗಳು ಮಾಡಲಿದ್ದಾರೆ. ರಸ್ತೆ ಬದಿ ದನಗಳು, ಬಿಡಾಡಿ ದನಗಳು, ಅಪಘಾತಕ್ಕೀಡಾದ ಗೋವುಗಳ ರಕ್ಷಣೆಗಾಗಿ ಈ ಟ್ರಸ್ಟ್ ತೆರೆಯಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರಾಷ್ಟ್ರಭಕ್ತ ಬಳಗದ ಕೆಇ ಕಾಂತೇಶ್ ಹಾಗೂ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಮಾಹಿತಿ ನೀಡಿದ್ದಾರೆ.
ಪ್ರತಿಯೊಬ್ಬ ಹಿಂದೂಗಳ ಭಾವನೆಯಲ್ಲೂ ಕೂಡ ತಾಯಿಗೆ ಯಾವ ಸ್ಥಾನ ಕೊಟ್ಟಿದೆ ಅದೇ ಸ್ಥಾನನ ನಾವೆಲ್ಲರೂ ಕೂಡ ಗೋಮಾತೆಗೂ ಕೂಡ ಕೊಡ್ತಾ ಇದ್ದೀವಿ. ಶಿವಮೊಗ್ಗ ನಗರದಲ್ಲಿ ಈಗಾಗಲೇ ಮೂರು ಗೋಶಾಲೆ ಇರೋದು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಒಂದು ಸುರಭಿ ಗೋಶಾಲೆ, ಜ್ಞಾನೇಶ್ವರಿ ಗೋಶಾಲೆ ಮತ್ತು ಮಹಾವೀರ ಗೋಶಾಲೆ. ಈ ಮೂರು ಗೋಶಾಲೆಗಳು ಶಿವಮೊಗ್ಗದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಗೋವಿನ ಒಂದು ಮಹತ್ತರವಾದಂಥ ಸಂಕಲ್ಪಕ್ಕೆ ಅವರು ಕೂಡ ಕೈ ಹಾಕಿ ಕೆಲಸ ಮಾಡ್ತಿರೋದು ನಮಗೆಲ್ಲರೂ ಕೂಡ ತುಂಬ ಸಂತೋಷ. ಅವರೆಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಮೂಲಭೂತ ಸೌಕರ್ಯ ಒದಗಿಸಬೇಕು ಅಂತ ತೀರ್ಮಾನ ಮಾಡಿ ಶಿವಮೊಗ್ಗ ನಗರದಲ್ಲಿ ಏನು ಈ ಬಿಡಾಡಿ ಹಸುಗಳಿದೆ, ಬೀದಿಯಲ್ಲಿ ಇರ್ತಕ್ಕಂಥ ಹಸುಗಳಿಗೆ ಕೂಡ ರಕ್ಷಣೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಒಂದು ಗೋವರ್ಧನ ಟ್ರಸ್ಟ್ನ ಮಾಡಬೇಕು ಅಂತ ಎಲ್ಲ ಅನೇಕ ಹಿರಿಯರ ತೀರ್ಮಾನದಂತೆ ಇದರ ಉದ್ಘಾಟನೆ ನಾಡಿದ್ದು ಅಕ್ಟೋಬರ್ ಎಂಟನೇ ತಾರೀಕು ನಮ್ಮೆಲ್ಲರೂ ಕೂಡ ದೈವಿ ಸ್ವರೂಪರಾದಂಥ ಶೃಂಗೇರಿಯ ಶ್ರೀ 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 ವಿಧುಶೇಖರ ಭಾರತಿ ಸ್ವಾಮೀಜಿಗಳ ಪರವ ಅವರ ಒಂದು ಮುಂದಾಳತ್ವದಲ್ಲಿ ಗೋವರ್ಧನ ಟ್ರಸ್ಟಿನ ಒಂದು ಉದ್ಘಾಟನೆ ಇವತ್ತಾಗ್ತಾ ಇದೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಈಗಾಗಲೇ ಅನೇಕ ಕಾರ್ಯಕ್ರಮಗಳು ಗೋವರ್ಧನ ಟ್ರಸ್ಟಿನ ಈಗಾಗಲೇ ನಮ್ಮೆಲ್ಲ ಕಾರ್ಯಕರ್ತರು ಮಾಡಿದ್ದಾರೆ. ಪ್ರತಿಯೊಬ್ಬ ಹಿಂದೂಗಳ ಭಾವನೆಯಲ್ಲೂ ಕೂಡ ಇರುತ್ತೆ. ಶಿವಮೊಗ್ಗ ನಗರದಲ್ಲಿ ಮನೆಗಳಲ್ಲಿ ಗೋವಿನ ಸಾಕಾಣಿಕೆ ಕಷ್ಟ, ಇಷ್ಟ ಇರುತ್ತೆ, ಆದರೆ ಸಾಕತ್ ಕಷ್ಟ ಅಂತ ನಮ್ಮೆಲ್ಲರಿಗೂ ಕೂಡ ಅನಿಸಿದೆ. ಪ್ರತಿಯೊಬ್ಬ ಹಿಂದೂವು ಕೂಡ ನಮ್ಮ ಕಾರ್ಯಕರ್ತರು ಈಗಾಗಲೇ ಸುಮಾರು ಮೂರುವರೆ ಸಾವಿರ ಮನೆಗಳಿಗೆ ಭೇಟಿ ಕೊಟ್ಟು ಅವರೆಲ್ಲರನ್ನೂ ಕೂಡ ಆಜೀವ ಪರ್ಯಂತ ಒಂದು ಮನೆಯಿಂದ ಒಂದು ತಿಂಗಳಿಗೆ ನೂರು ರೂಪಾಯಿ ಅಂತ ನಾವೇನು ನಿಶ್ಚಯ ಮಾಡಿದ್ದೀವಿ. ಈಗಾಗಲೇ ಸುಮಾರು ಮೂರುವರೆ ಸಾವಿರ ಮನೆಗಳಿಂದ ನಮಗೀಗಾಗಲೇ ನೂರು ನೂರು ರೂಪಾಯಿ ಈಗಾಗಲೇ ನಮಗೆ ವಾಪಸ್ ರಶೀದಿ ಮುಖಾಂತರ ಬಂದಿದೆ.
ಅದೇ ರೀತಿ ಶಿವಮೊಗ್ಗ ನಗರದಲ್ಲಿ ಅನೇಕರು ನಮಗೆ ಈಗಾಗಲೇ ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಿ ಅಂತ ತೀರ್ಮಾನ ಮಾಡಿ ಕೆಲವರು ಮೂರು ಲಕ್ಷ ಕೊಟ್ಟಿದ್ದಾರೆ, ಕೆಲವರು ಒಂದು ಲಕ್ಷ ಕೊಟ್ಟಿದ್ದಾರೆ, ಇನ್ನು ಕೆಲವರು ಐವತ್ತು ಸಾವಿರ ಈ ರೀತಿ ಎಲ್ಲ ದೇಣಿಗೆ ಕೊಡ್ತಿರೋದು ನಮಗೆ ಈ ಒಂದು ಗೋವರ್ಧನ ಟ್ರಸ್ಟ್ ನಾವು ಮಾಡಿರೋದು ಕೂಡ ನಿಜಕ್ಕೂ ಕೂಡ ಒಂದು ಯೋಗ್ಯವಾದಂಥ ಕೆಲಸ ಅಂತ ಪ್ರತಿಯೊಬ್ಬರು ನಮಗೆ ಬೆನ್ ತಟ್ಟಿದ್ರೆ ತುಂಬ ಸಂತೋಷ ಆಗ್ತಿದೆ. ಇದ್ರ ಜೊತೆ.
ಗೋಮಾತೆಯನ್ನು ಒಂದು ರೀತಿ ಚಿಂತಾಜನಕ ಸ್ಥಿತಿಯಿಂದ ದೇವ್ರ ರೂಪದಲ್ಲಿ ಕಾಣಿಸ್ಬೇಕು ಅನ್ನೋಂಥ ಉದ್ದೇಶ ನಮ್ಮ ಗೋವರ್ಧನ ಟ್ರಸ್ಟು. ಬಹಳ ಕೆಟ್ಟನಾಗಿ ಹಸುಗಳನ್ನು ಕಡ್ದು ಕಡಿಯೋದನ್ನು, ಹಸುಗಳ ಕೆಚ್ಚಲುಗಳನ್ನು ಕಟ್ ಮಾಡೋದನ್ನು ಇದೆಲ್ಲ ನೋಡಿ ತುಂಬ ನೋವಾಗಿದೆ ನಮ್ಮೆಲ್ಲರೂ ಕೂಡ. ಅದಕ್ಕೆ ಪೂಜ್ಯ ಭಾವನೆ ಇಟ್ಕೊಂಡು ಗೋ ಸಂರಕ್ಷಣೆ ಮಾಡಬೇಕು ಅನ್ನೋಂಥ ಒಂದೇ ಉದ್ದೇಶದಿಂದ ನಾವು ಇದನ್ನು ಗೋ ಸಂರಕ್ಷಣಾ ಟ್ರಸ್ಟನ್ನು ಆರಂಭ ಮಾಡಿದ್ದೇವೆ. ಈಗ ಟ್ರಸ್ಟ್ನಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಇನ್ನು ಅನೇಕರು ನಾವು ಕೂಡ ಈ ಟ್ರಸ್ಟಲ್ಲಿ ಸೇರಬೇಕು ಅನ್ನೋಂಥ ಯೋಚನೆಗಳನ್ನ ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಹೊಸ ಒಂದಿಷ್ಟು ಜನ ಪದಾಧಿಕಾರಿಗಳನ್ನು ಮಾಡಬೇಕು ಅನ್ನೋಂಥ ಚಿಂತನೆ ಮಾಡ್ತಾ ಇದ್ದೀವಿ. ಯಾರ್ಯಾರಿಗೆ ಈ ಥರದಲ್ಲಿ ಆಸಕ್ತಿಯಿಂದ ಮುಂದೆ ಬಂದಿದ್ದಾರೋ ಅವ್ರನ್ನೆಲ್ಲ ಇಟ್ಕೊಂಡು ಇನ್ನೊಂದು ಹೊಸ ಸಮಿತಿ ಕೂಡ ನಾವು ಇದರಲ್ಲಿ ಮಾಡೋರಿದ್ದೀವಿ. ಹಾಗಾಗಿ ಇದಕ್ಕೆ ಶಿವಮೊಗ್ಗ ನಗರದ ಜನ ಗೋವನ್ನು ನನ್ನ ತಾಯಿ ಅಂತ ಯಾರು ಭಾವಿಸ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಆನಂದವಾಗಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವ್ರು ಇನ್ನೂ ಹೆಚ್ಚಿನ ಬೆಂಬಲವನ್ನು ನಾವು ಕಷ್ಟಪಟ್ಟು ಮಾಡೋರಿದ್ದೇವೆ. ಮತ್ತು ಗೋಮಾತೆಗೆ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಏನೇನು ಸೌಲಭ್ಯಗಳನ್ನು ಕೊಡ್ತಾರೆ ಆ ಎಲ್ಲವನ್ನು ಕೂಡ ನಾವು ಕೊಡೋಂಥ ಪ್ರಯತ್ನವನ್ನು ಕೂಡ ನಾವು ಇಲ್ಲಿ ಮಾಡ್ತೇವೆ. ಯಾಕೆಂತಂದರೆ ಗೋವಿಗೆ ಬೇಕಾದಂಥ ಅವಕಾಶಗಳು ಇದು ಆರಂಭ. ನಾವೇನು ಇಷ್ಟು ಜನ ಟ್ರಸ್ಟ್ಗಳು ಶುರು ಮಾಡಿದ್ದೇವೆ, ಇದೊಂದು ಆರಂಭ ಮಾಡಿದ್ದೇವೆ. ಏನೇನು ಮಾಡಬೇಕು, ಏನು ಏನು ಕತೆ ಅನ್ನೋದನ್ನು ಯಾರ್ಯಾರು ನುರಿತ ಗೋಪಾಲಕರು ಗೋಶಾಲೆ ನಡೆಸ್ತಾ ಇದ್ದಾರೆ ಅವರೆಲ್ಲರೂ ಕೂಡ ನಾವು ಭೇಟಿ ಮಾಡೋರಿದ್ದೀವಿ, ಅವ್ರನ್ನೂ ಕೂಡ ಇಲ್ಲಿ ಕರ್ಕೊಂಬರೋರಿದ್ದೀವಿ.